ಯಾಕೆ ಐದು ವರ್ಷದಿಂದ ಮಹದಾಯಿ ಯೋಜನೆಯನ್ನ ಕೆಲಸ ಮಾಡಲಿಕ್ಕೆ ಬಿಟ್ಟಿಲ್ಲ? ದಯವಿಟ್ಟು ಉತ್ತರ ಕೊಡಿ. ಉಂಡು ಹೋದ ಕೊಂಡು ಹೋದ ಅಂತ ಆಗಬಾರದು ಅಂತ ಹೇಳಿದ್ರೆ ನಾಳೆ ಹೇಳಿ ಮಹದಾಯಿ ಯೋಜನೆಗೆ ತತ್ಕ್ಷಣ ಕೆಲಸ ಆರಂಭ ಮಾಡಲಿಕ್ಕೆ ಎಲ್ಲ ಅನುಮತಿಯನ್ನ ಕೊಡ್ತೇವೆ ಅನ್ನೋ ಘೋಷಣೆಯನ್ನ ಅವರು ನಾಳೆ ಮಾಡಲಿ. ಆ ಭಾಗದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ರು, ಇವತ್ತು ಪ್ರಹ್ಲಾದ್ ಜೋಶಿ ಅವರು ಸೆಂಟ್ರಲ್ ಮಿನಿಸ್ಟ್ರು. ಇಷ್ಟೆಲ್ಲ ಇದ್ರೂ ಕೂಡ ಹುಬ್ಬಳ್ಳಿ, ಧಾರವಾಡ, ನವಲ್ಗುಂದ, ನರಗುಂದ, ಗದಗ, ಬಾಗಲಕೋಟೆಯ ಕೆಲವು ಭಾಗ, ಬೆಳಗಾವಿ ಜಿಲ್ಲೆಯ ಕೆಲವು ಭಾಗ, ಇಂಥ ಭಾಗಗಳಿಗೆ ಎಂಥದೇ ಬರಗಾಲ ಬಂದರೂ ಕುಡಿಯುವ ನೀರನ್ನ ಕೊಡಬಹುದಾದಂತಹ ಮಹದಾಯಿ ಯೋಜನೆಯನ್ನ ತಪ್ಪಿಸಿ ಇದು ಕಿತ್ತೂರು ಕರ್ನಾಟಕಕ್ಕೆ ಮಾಡ್ತಾ ಇರುವ ಅನ್ಯಾಯಕ್ಕೆ ಒಂದು ಉದಾಹರಣೆ. ನಾನು ಸ್ಪಷ್ಟವಾಗಿ ಕೇಳ್ತೇನೆ, ಮಹದಾಯಿ ಯೋಜನೆಗೆ ಐದು ವರ್ಷದಿಂದ ಯಾಕೆ ಅಡ್ಡಗಾಲು ಹಾಕಿಕೊಂಡು ಬಂದಿದ್ದೀರಿ? ನ್ಯಾಯಾಲಯದಲ್ಲಿ ನಮಗೆ ಹಂಚಿಕೆ ಆಗಿರುವ ನೀರನ್ನ ನಮಗೆ ತಪ್ಪಿಸಿ ನಮ್ಮ ರಾಜ್ಯ ನೀರಿನ ಮೇಲೆ ಅವಲಂಬಿತವಾಗಿದ್ರೂ ಕೂಡ ಈ ಅನ್ಯಾಯವನ್ನ ನಮ್ಮ ರಾಜ್ಯಕ್ಕೆ ಯಾಕೆ ಮಾಡ್ತಾ ಇದ್ದೀರಾ?